ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. 2026 ಕನ್ಯಾ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ, ಈ ವರ್ಷ ನಿಮ್ಮನ್ನು ಆಧ್ಯಾತ್ಮಿಕದ ಹಾದಿಯಲ್ಲೋ ಅಥವಾ ಭಕ್ತಿಯ ಹಾದಿಯಲ್ಲೋ ನಡೆಸೋದಕ್ಕೆ ಬಂದಿಲ್ಲ. ನಿಮ್ಮನ್ನು ತುಂಬ ಪ್ರಾಕ್ಟಿಕಲ್ ಆಗಿ, ರಿಯಲಿಸ್ಟಿಕ್ ಆಗಿ ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡು 2026 ಬಂದಿದೆ. ಈ ವರ್ಷದ ಮೊದಲ 6 ತಿಂಗಳು ಕನ್ಯಾ ರಾಶಿಯವರು ನೀವು ಇನ್ನೊಬ್ಬರಿಗೆ ಸಹಾಯ ಮಾಡೋದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡೋದು ಅಥವಾ ಬೇರೆಯವರ ಕಷ್ಟಗಳ ಜೊತೆ ನೀವು ಹೋರಾಟ ಮಾಡೋದಕ್ಕೆ ನಿಂತು ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡ್ಕೋತೀರಾ. ಆ ಸಮಯ ಆದಮೇಲೆ ಅಯ್ಯೋ ನಾನು ಅವರಿಗೆ ಏನೇನೋ ಮಾಡಿದೆ, ಅದರಿಂದ ಏನೂ ಉಪಯೋಗ ಆಗಲಿಲ್ವಲ್ಲ ಅಂತ ನಿಮಗೆ ಅನ್ಸೋದಕ್ಕೆ ಶುರುವಾಗತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ನಾನು ಹೇಳ್ತಿರೋದು, ಈ ಥರ ಸಂದರ್ಭಗಳಿಂದ ನೀವು ದೂರ ಇರಿ. ಕನ್ಯಾ ರಾಶಿಯವರ ಅಧಿಪತಿ ಬುಧ. ಬುಧ ವ್ಯವಹಾರಗಳಿಗೆ, ಬುದ್ಧಿವಂತಿಕೆಗೆ ಸಂಬಂಧಪಟ್ಟಂತಹ ಗ್ರಹ. ಈ 2026ರಲ್ಲಿ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಬೆಳವಣಿಗೆ ಕಾಣಿಸ್ತಾ ಇದೆ. ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಒಂದು ತಕ್ಕ ಮಟ್ಟಿಗೆ ಬೆಳವಣಿಗೆಯನ್ನು ನೀವು ಈ ವರ್ಷ ನೋಡ್ತೀರಾ. ಆದರೆ ನಿಮ್ಮ ಸ್ಥಾನದ ಬದಲಾವಣೆಯನ್ನು ಕೂಡ ನೀವು ಈ ವರ್ಷ ನೋಡಬಹುದು. ಇದರಿಂದ ಒಳ್ಳೆ ಲಾಭವನ್ನೇ ನೀವು ಕಾಣ್ತೀರಾ. ಸ್ಥಾನದ ಬದಲಾವಣೆ ಅಂದರೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಅಂದರೆ ನಿಮ್ಮ ವರ್ಕ್ ಪ್ಲೇಸ್ ಚೇಂಜ್ ಆಗಬಹುದು, ಅಥವಾ ನಿಮ್ಮ ಪೊಸಿಷನ್ ಅಥವಾ ಡೆಸಿಗ್ನೇಷನ್ ಚೇಂಜ್ ಆಗಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಮುಂಚೆ ನೋಡ್ತಿದ್ದಕ್ಕೆ, ಮುಂಚೆ ಟ್ರೀಟ್ ಮಾಡ್ತಿದ್ದಕ್ಕಿಂತಾನೂ ಈ ವರ್ಷ ತುಂಬ ಚೆನ್ನಾಗಿ ಟ್ರೀಟ್ ಮಾಡಬಹುದು. ನೀವು ನಿಮ್ಮ ಸಹೋದರರ ಜೊತೆಗೆ ಸೇರಿಕೊಂಡು ಏನಾದರೂ ಕೆಲಸ ಮಾಡ್ತಿದ್ರೆ, ಯಾವುದಾದ್ರೂ ಬಿಸ್ನೆಸ್ ವ್ಯವಹಾರಗಳನ್ನು ಮಾಡ್ತಿದ್ರೆ ಅದರಿಂದ ಲಾಭ ಸಿಗತ್ತೆ. ಆದರೆ ನಿಮ್ಮ ಅಣ್ಣ ಅಥವಾ ಅಕ್ಕನ ಜೊತೆಗೆ ಏನಾದರೂ ಸಂಬಂಧ ಚೆನ್ನಾಗಿಲ್ಲ ಅನ್ನೋದಾದರೆ ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಅವರನ್ನು ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಕೈಲಾದದ್ದನ್ನು ಅವರಿಗೆ ಉಡುಗೊರೆಯನ್ನಾಗಿ ಕೊಡಿ. ಒಂದು ಕಿವಿ ಜುಮ್ಕಿ ಆದ್ರೂ ನೀವು ಕೊಡಬಹುದು. ಬಹು ಮುಖ್ಯವಾಗಿ ಏನು ಹೇಳೋದು ಅಂದರೆ, ನಿಮ್ಮ ಶತ್ರುಗಳೇನಾದರೂ ಇದ್ದರೆ ಅವರೆಲ್ಲ ಈ ವರ್ಷ ನಾಶ ಆಗ್ತಾರೆ. ನಿಮ್ಮನ್ನು ಕಂಡ್ರೆ ಆಗದೇ ಇರೋರು, ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋರಿಗೆ, ನಿಮ್ಮ ಶತ್ರುಗಳಿಗೆ ಈ ವರ್ಷ ನಷ್ಟ ಆಗತ್ತೆ, ನಿಮ್ಮಿಂದ ದೂರ ಆಗ್ತಾರೆ. ಆದರೆ ಈ ವರ್ಷ ನೀವು ಲೋನ್ ಜಾಸ್ತಿ ತಗೊಳ್ಳೋದಿಕ್ಕೆ ಹೋಗಬೇಡಿ. ಸಣ್ಣ ಪುಟ್ಟ ಸಾಲ ಆದರೆ ಓಕೆ, ದೊಡ್ಡ ದೊಡ್ಡ ಲೋನ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಅದನ್ನ ಈ ವರ್ಷ ವಾಪಸ್ ತೀರಿಸೋದಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಇನ್ನು ನಿಮಗೆ ಈ ವರ್ಷ ಬೆನ್ನೋವು, ಮೂಳೆಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅನುಭವಿಸುವಂತಹ ಸ್ಥಿತಿ ಕಾಣಿಸ್ತಾ ಇದೆ. ಜೊತೆಗೆ ಹೊಟ್ಟೆ ನೋವು ಕೂಡ ಕಾಣಿಸ್ಕೋಬಹುದು. ಈ ಎಲ್ಲವನ್ನ ನೀವು ನಿಮ್ಮ ಆರೋಗ್ಯ ಪದ್ಧತಿಯನ್ನು ಸರಿ ಮಾಡ್ಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತಂದುಕೊಳ್ಳೋದ್ರಿಂದ ಸರಿ ಮಾಡ್ಕೋಬಹುದು. ಹೆಚ್ಚಿನ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಸಂಗಾತಿಯೊಂದಿಗೆ ಈ ವರ್ಷ ಮನಸ್ತಾಪಗಳು ಹೆಚ್ಚಾಗತ್ತೆ. ಜೊತೆಗೆ ಅವರ ಆರೋಗ್ಯದಲ್ಲಿ ಕೂಡ ತೊಂದರೆ ಅನುಭವಿಸೋದನ್ನು ನೀವು ನೋಡ್ತೀರಾ. ವಿವಾಹ ಆಗದೇ ಇರೋ ಕನ್ಯಾ ರಾಶಿಯವರೇನಾದರೂ ವಿವಾಹಕ್ಕೆ ಪ್ರಯತ್ನ ಪಡ್ತಿದ್ರೆ ಅದು ವಿಳಂಬ ಆಗುವಂತಹ ಪರಿಸ್ಥಿತಿ ಉಂಟಾಗತ್ತೆ. ಇನ್ನೇನು ವಿವಾಹ ಆಗೇ ಬಿಡ್ತೀವಿ ಅನ್ಬೇಕಾದ್ರೂ ಕೂಡ ಅಡೆತಡೆಗಳಿಂದಾಗಿ ವಿವಾಹ ನಿಲ್ಲೋ ಅಂತಹ ಸಂದರ್ಭ ಇದೆ. ಇಲ್ಲ ನಮಗೆ ವಿವಾಹ ಆಗಲೇಬೇಕು ಅಂತ ಅಂದಾಗ ನಿಮ್ಮ ಕುಂಡಲಿಯನ್ನು ತೋರಿಸ್ಕೊಳ್ಳಿ.
ಇನ್ನು ಕನ್ಯಾ ರಾಶಿಯವರ ತಂದೆಯವರ ಆರೋಗ್ಯದಲ್ಲಿ ಏರುಪೇರುಗಳು ಈ ವರ್ಷ ಕಾಣಬಹುದು. ಅವರ ಆಧ್ಯಾತ್ಮಿಕದ ಕಡೆಗೆ, ಭಕ್ತಿಯ ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಒಂದಿಷ್ಟು ಪೂಜಾ ಕಾರ್ಯಗಳಲ್ಲೂ ಕೂಡ ತೊಡಗಿರೋದನ್ನು ನೀವು ನೋಡ್ತೀರಾ. ಇನ್ನು ನಿಮ್ಮ ಕೆಲಸಗಳಲ್ಲಿ ನಿಧಾನವಾದ ಬೆಳವಣಿಗೆ ಕಾಣುವಂತಹ ಸಂದರ್ಭ ಬರುತ್ತೆ. ಅಂದರೆ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ನಿಮ್ಮ ಕೆಲಸ ಮುಂದೆ ಸಾಗ್ತಾ ಇರುತ್ತೆ. ಎಲ್ಲ ಸಂದರ್ಭಗಳನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಂಡು ಮುಂದೆ ಹೋಗ್ತೀರಾ. ಆದರೆ ರಾಹುವಿನ ದೃಷ್ಟಿ ಇರೋದ್ರಿಂದ ನಿಮ್ಮ ಸುತ್ತಮುತ್ತ ಇರೋ ಸರ್ಪದ ಗುಣಲಕ್ಷಣ ಇರುವಂಥವರಿಂದ ಅವನತಿಗೆ ಒಳಗಾಗುವಂತಹ ಸಂದರ್ಭಗಳು ಇದೆ. ಇದಕ್ಕೊಂದು ಉಪಾಯ ಏನು ಅಂದರೆ, ನೀವು ಮುಂದೆ ಏನು ಹೆಜ್ಜೆ ಇಡ್ತಿದ್ದೀರಾ, ಏನು ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಯಾರಿಗೂ ಹೇಳೋದಿಕ್ಕೆ ಹೋಗಬೇಡಿ. ವರ್ಷದ ಕೊನೆಯಲ್ಲಿ ನಿಮ್ಮಲ್ಲಿ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ತುಂಬ ಬದಲಾವಣೆಗಳು ಕಾಣಿಸುತ್ತೆ. ಧ್ಯಾನ ಅಥವಾ ಯೋಗ ಮಾಡುವಂತಹ ಅಭ್ಯಾಸಗಳನ್ನು ಕೂಡ ನೀವು ಮಾಡ್ಕೋತೀರಾ. ಆಧ್ಯಾತ್ಮಿಕದ ಕಡೆಗೆ ಹೋಗುವಂಥ ಜನರು ನಾರ್ಮಲ್ ಆಗಿ ಮಾತಾಡುವಂತಹ ಮಾತುಗಳು, ಜೀವನದಲ್ಲಿ ಏನಿದೆ ಅನ್ನುವಂತಹ ಮಾತುಗಳನ್ನು ನೀವು ಆಡೋದಿಕ್ಕೆ ಪ್ರಾರಂಭ ಮಾಡ್ತೀರಾ. ನಿಮ್ಮದೇನಾದರೂ ಕೋರ್ಟು ಕಚೇರಿಗಳಲ್ಲಿ ಕೆಲಸಗಳು ನಡೀತಾ ಇದ್ದರೆ ಅದರಲ್ಲಿ ಈ ವರ್ಷ ವಿಜಯ ಸಾಧಿಸುವಂತಹ ಯೋಗ ಕೂಡ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಇದು ಒಳ್ಳೆಯ ವರ್ಷ ಅಲ್ಲ. 2027 ಇನ್ನೇನು ಬರ್ತಾ ಇದೆ ಅಂದಾಗ ವಿವಾಹಕ್ಕೆ ಪ್ರಯತ್ನ ಪಡಬಹುದು. ಅಥವಾ ಇಲ್ಲ, ಇದೇ ವರ್ಷ ನಾನು ಮದುವೆ ಆಗಲೇಬೇಕು ಅನ್ನುವಂಥವರು ಜ್ಯೋತಿಷ್ಯರ ಕಡೆ ನಿಮ್ಮ ಕುಂಡಲಿಯನ್ನು ಇನ್ನೊಂದು ಸತಿ ವಿಮರ್ಶೆ ಮಾಡಿಸ್ಕೊಳ್ಳಿ. ಜನ್ಮ ಕುಂಡಲಿಯಲ್ಲಿ ಬೇರೆ ಬೇರೆ ಗ್ರಹಗಳ ದೃಷ್ಟಿಯಿಂದ ಕೂಡ ವಿವಾಹ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ನಿಮ್ಮ ಬೆಳವಣಿಗೆ ಬಗ್ಗೆ ಹೇಳೋದಾದರೆ, ನೀವು ಎಲ್ಲಿದ್ದೀರಾ ಅಲ್ಲಿಂದ ಒಂದೆರಡು ಮೂರು ಮೆಟ್ಲುಗಳನ್ನು ಹತ್ತುವಂತಹ ವರ್ಷ ಇದು ಅಂತಾನೆ ಹೇಳಬಹುದು. ನಿಮಗಿಂತ ದೊಡ್ಡವರು ನಿಮ್ಮ ಅಕ್ಕ ಅಣ್ಣ ಅವರ ಜೀವನದಲ್ಲಿ ಒಳ್ಳೆಯದಾಗುವಂತಹ ಚಾನ್ಸಸ್ ಇದೆ. ಆದರೆ ಅವರಿಂದ ನಿಮಗೂ ಒಳ್ಳೆಯದಾಗಬೇಕು ಅನ್ನೋದಾದರೆ ನೀವು ಅವರ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಜೊತೆಗೆ ನೀವು ನಿಮ್ಮ ತಂದೆಯವರ ಜೊತೆ ಕೂಡ ಒಳ್ಳೆಯ ಸಂಬಂಧವನ್ನು ನಿಭಾಯಿಸಬೇಕು. ನಿಮ್ಮ ತಂದೆಯವರ ಆಶೀರ್ವಾದ ಕೂಡ ಈ ವರ್ಷ ನಿಮಗೆ ಅತ್ಯಂತ ಶುಭಕರವಾಗುತ್ತೆ. ನನಗೆ ತಂದೆ ಇಲ್ಲ, ನಾನೇನು ಮಾಡೋದು ಅಂತ ಅನ್ನೋರು ಇಡೀ ಜಗತ್ತಿಗೆ ತಂದೆ ಸ್ವರೂಪದಲ್ಲಿ ಇರುವಂತಹ ಸೂರ್ಯದೇವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೆಳಗಿನ ಜಾವ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು ನಿಮಗೆ ತುಂಬ ಸಹಾಯ ಆಗತ್ತೆ. ಹಾಗೆ ಸೂರ್ಯವಂಶದಲ್ಲಿ ಜನಿಸಿರುವಂತಹ ರಾಮನ ಪೂಜೆ ಮಾಡಿ, ಮೂಲರಾಮರ ಮಂತ್ರ ಮೂಲರಾಮೋ ವಿಜಯತೆ ಅನ್ನುವಂತಹ ಮಂತ್ರವನ್ನು ನೆನಪಾದಾಗಲೆಲ್ಲ ಪಠಣ ಮಾಡಿ. ಇದರಿಂದಾನೂ ಈ ವರ್ಷ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಇನ್ನು ಇದು ನಿಮ್ಮ 2026ರ ಭವಿಷ್ಯ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಇದನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.